ಯಾರ ಮಗಳು ರಾಕ್ಷಸಿ ತಮ್ಮ ಹೇಳ ಪಾಯ ಪಾರವಂದ ಹುಟ್ಟ್ಯದೋ ಅದಕ್ಕ ಹೆಸರು ಹೇಳೋ ಬಿಡೋದೇ ಇಲ್ಲ ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಪಾಯ ಪಾರ ಹುಟ್ಟದ ಅದಕ್ಕ ಹೆಸರು ಹೇಳೋ ಬಿಡೋದೇ ಇಲ್ಲ ಮಾ ದೇವಿಗೆ ಅಕ ಹದಿನೆಂಟ ಕೈಯ ಆಗ್ಯಾವ ಆವಾಗ ಕಾಗ್ಯಾವ್ ಅಂತ ಕೇಳ್ಯಾರ ನಮಗ ಏ ಹದಿನೆಂಟು ಕೈಯ ಒಂದ ಒಂಬತ್ತು ತೇಲಿ ಇರಬೇಕಿತ್ತು ಏ ಒಂದ ತೇಲಿ ಹದಿನೆಂಟು ಕೈಯ ಕಾಗ್ಯಾವಕಿ ತಿಳಿದ ಟೂತ್ರ ಬಿಡಿಸಿ ಕುಡುತ್ತಾನ ಕೇಳಿ ಎಣ್ಯಾಗ ಬಂದ ಹನ್ನೊಂದ ಟೈಮದೊಳಗ ರಕ್ತ ಬೀಜ ಸೂರ ಇದಂದವರ ಎತ್ರಿ ಅಪ್ಪ ಹಂತ ಧೈತ್ಯಾಗ ಒಂದ ಹನಿ ರಕ್ತ ಭೂಮಿ ತೇಲಿ ಮ್ಯಾಲ ಬಿದ್ರಾಗ ಅಲ್ಲಿ ಸಾವಿರ ರಾಕ್ಷಸ ಉತ್ಪನ್ನ ಆಗ್ತದ್ರ ಆಗಿನಗಳಿಗೆ ಆಗ ಏ ಹಿಂಗ ಎಷ್ಟೋ ದೈತನ ಹೊಡೆದ್ರ ಬರೇ ಉತ್ಪನ್ನ ಆಗತ್ತಿದ್ರು ಏ ಶಕ್ತಿ ಕೈಯಾಗ ಮರಣ ಎತ್ತ ಕೇಳ್ರಿ ಅವನಿ ಪಡೆದ ಹಾಂಗ ರಕ್ತ ಬೀಳತ್ತಿತ್ತ ಭೂಮಿ ಎಲ್ಲಿ ರಕ್ತ ಬೀಳತ್ತಿತ್ತ ಅಲ್ಲಿ ಅಲ್ಲೊಬ್ಬ ದೈತ್ಯ ಹುಟ್ಟತ್ತಿತ್ತ ಹದಿನೆಂಟು ಕೈಯ್ಯ ಮಾಡ್ಕೊಂಡು ನಿತ್ತಳು ಆಗಿನ ಗಳ್ಯಾಗ ಒಟ್ಟ ಸಿಕ್ಕ ರುಂಡ ಹೊಡ್ಲ ಕತ್ಳೋ ಆವಾಗ ದೈತ್ರ ಹೊಡ ಕೋತ ಆದಿ ಶಕ್ತಿ ಮುಂದ ಬಂದ ಮ್ಯಾಗ ಏ ರಕ್ತ ರಕ್ತ ಅತ್ತ ಹೇಳಿ ರಕ್ತ ಬೀಜ ಸೂರ್ಣ ತಲಿಯ ಏ ಏನ ತೇಲಿ ಹಿಡದಾಳಪ್ಪ ಒಂದ ಕೈಯ ಇನ್ನ ರಕ್ತ ಆಗಿಲ್ಲ ಅಂದಳು ಕೇಳ್ರಿ ಯಾವಾಗ ರಕ್ತ ಆಗಿಲ್ಲ ಅಂತ ಅದೇ ಅವತಾರ ತಾಳಿ ಶಕ್ತಿ ಓಡಿ ಬರುವಂತ ಟೈಮದೊಳಗ ಪರಮಾತ್ಮ ಆಗ ಈಕೆ ಯಾವ್ತರ ಕಮ್ಮಿ ಮಾಡ್ಬೇಕಂದ್ರ ನಾನು ಎಣಮೆಯಾಗ ಈಕಿ ಹೋಗುವುದಾರ್ಯಾಗ ಮನಗಬೇಕಂದೋ ತನ್ನ ಮನದಾಗ ಏ ಅದೇ ನನ್ನ ಆದಿ ಶಕ್ತಿ ಯಾವತಾರ ತಾಳಿ ಬರುವಾಗ ಏ ಪರಮಾತ್ಮ ಅಡ್ಡ ಬೆದ್ದೋ ಅಕ್ಕಿಯ ಕಾಲ ಅವನ ಎದಿಯ ಮ್ಯಾಲ ಕಾಲ ಕೊಟ್ಟ ನಿಂತಳೋ ಆವಾಗ ಏನ್ ಹೇಳರಿ ಹದಿನೆಂಟು ಕೈ ಯಾಕ ರಕ್ತ ಬೀಜ ಸೂರ ಬರೇ ಒಂದ ಹನಿ ರಕ್ತ ಬಿದ್ರೆ ಸಾವಿರಾರು ರಾಕ್ಷಸರು ಉತ್ಪನ್ನ ಆಗ್ತಿದ್ರು ಒಬ್ಬ ಕಿಯ ಒಂದ ಕೈಲಿ ಹೊಡೀಲಿ ಹಾಕುವುದು ಒಂದ ಕೈಲಿ ಹೊಡಕೋತ ಕೂತರ ಸಾವು ಬರುವ ಮೌಗೇಳಿ ಅವಾಗ ಹದಿನೆಂಟು ಕೈ ತಗೊಂಡು ಸಂವಾರ ಮಾಡ್ಕೊತ ಬರಬೇಕಾಗಿ ನಾಲಿಗೆ ಬಿಟ್ ನಾಲಿಗೆ ಬಿಟ್ಲಾಕ ಬಿಟ್ಲ ಭೂಮಿ ತುಂಬ ಒಟ್ಟರು ಕಡದ್ರ ಭೂಮಿ ತೇಲಿ ಮೇಗ ಬೀಳಬಾರ ನಾಲಿಗೆ ಮೇಗ ಬೀಳ್ಬೇಕಂತ ಹೇಳಿ ನಾಲಿಗೆನ ಚಾಚಿ ಬಿಟ್ಟಳು ಕಡಿಲಾಕ್ ಹತ್ತಳಿತುನಾಂಗ್ಲಾಕ್ ಹತ್ತು ಅವಾಗ ಎಟ್ಟ ರಕ್ತ ಕುಡಿದಳು ರಕ್ತ ರಕ್ತ ರಕ್ ಮುಂದಕ್ಕೆ ಕತ್ತಳು ಬಂದಾಗ ಪರಮಾತ್ಮ ಎಲ್ಲಾ ದೇವತಿಯ ವಿಚಾರ ಮಾಡ್ಲಾಕರು ಅವತಾರ ಇಳಿವಾತಿನ ದೇವ ಲೋಕದಾಗ ಅಲ್ಲೊಲಕ್ಕ ಅಲ್ಲೊಲ ಆಗ್ತದ ಹೆಂಗನ ಮಾಡಿ ಅವತಾರ ಸಮಾಪ್ತಿ ಅವತಾರ ಸಮಾಪ್ತಿ ಮಾಡುಣ ಅಂದಾಗ ಅವಾಗ ಏನಾಯ್ತು ಪರಮಾತ್ಮ ಒಂದು ವಿಚಾರ ಮಾಡಿದ ಪರಮಾತ್ಮ ಅಂದ ಈ ಅವತಾರಿನ ಸಮಾಪ್ತಿ ಆಗ್ಬೇಕಾದ್ರೆ ಹೋಗಿ ಹೋಗಿಕ್ಕೆ ಪಾದ ಕೆಳಗೆ ಬಿಳಬೇಕಂತ ಹೇಳಿ ಓಡಿ ಬಂದ ಉದ್ದ ಅಡ್ಡಾಡಕ ಮನಕೊಂಡ ಬೇಕಂದ್ರ ಕಣ್ಣಿಗೆ ಕಾಣ್ತತಿ ಹೋಗಿ ಬೇಕಾದ್ರೆ ಗಂಡ ತಾಯಿ ಸಮಾಧಾನ ಆಗ ತಾಯಿ ನೀ ಮೊದಲ ಸಮಾಧಾನ ಆಗ ಹೇಳಕಿ ಶರಣಾಗಿ ಬೇಡ್ಕೊಂಡಾನ ಆದ್ರೆ ಯದಿ ಮ್ಯಾಗ ಕಾಲು ಕೊಟ್ಟು ನಿಂತಾಳೆ ಸದ್ದ ನೋಡ್ಲಕ್ ಸಿಗತೈತಿ ತೆಲಿ ಹದಿನೆಂಟು ಕೈಯ ನನಗೆ ತಿಳಿದಟ್ಟು ಟೇಳಿ ಅಂದ್ರೆ ಶಾಸ್ತ್ರ ಸಹಸ್ರ ಮುಖ ಅದಕ್ಕೆ ಹೆಂಗಿ ನಮಗೆ ಜರ ಸಂಶಯ ಬಂದದ್ದು ಹದಿನೆಂಟು ತೈ ಆಗ್ಬೇಕಾದ್ರು ಹೆಸರು ಇಟ್ಲಕ್ ಕೈ ಅವಾಗ ಹದಿನೆಂಟ ಯಾವ ಹೆಸರು ಇಟ್ಕೋತ ಬಂದಾರ ಅದಕ್ಕೆ ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿನಿ ಭದ್ರಿನಿ ಕಾಳಿಕ ಕನಕರೆ ಅಂಬಿಕಾ ಆರ್ಯ ಅಹಿಲ ಶನಿತಾ ಇಂದ್ರ ದುರ್ಗಾ ಭದ್ರಾವ ಹಿಂಗ ವೈಷ್ಣವಿ ಕಿಂಗ್ ಹೆಸರಿಟ್ಕೊತಾರತ ಕೆಲಾಕು ಆದ್ರೆ ಅವತಾರ ಅವತಾರ ಎಲ್ಲ ಆದಿಶಕ್ತಿದು ಒಂದೇ ಒಂದ್ ಪಾರ್ವತಿದ ಒಂದ ಅವತಾರ ಅದ ಅವತಾರದಿಂದ ಯಾವ ದ್ರಾಕ್ಷಾಯಣಿದ ಒಂದ ಅವತಾರದಿಂದ ಯಾವಾಗಕ್ಕೆ ದಕ್ಷ ಬ್ರಹ್ಮನ ಯಜ್ಞ ಕೊಂಡದೊಳಗೆ ಹಾರಿ ಪ್ರಾಣ ನೋಡು ನೋಡುವ ದೇಹ ಹತ್ತುಕೊಂಡ ಪರಮಾತ್ಮ ಟೈಮದೊಳಗೆ ಯಾವ ವಿಷ್ಣುದೇವ ಸುದರ್ಶನ ಚಕ್ರದಿಂದ ಐವತ್ತೊಂದು ಭಾಗ ಮಾಡಿ ಹೋಗದಾಗ ಅವೇ ಐವತ್ತೊಂದು ಶಕ್ತಿ ಪೀಠಾಗಿ ಉಳಿಬೇಕಾತು ಕರ್ಯವ ಮರ್ಗವ ದುರ್ಗವ ಎಲ್ಲವ ಲಕ್ಕವ ಸೀಮಿ ಲಗಮವ ಇವೆಲ್ಲ ಅವತಾರ ಹಾಕಿದ ಇರುದು ಒಬ್ಬ ನಾಮ ತೊಗೊಂಡಾಳ ಸೀಮೆ ಲಕ್ಕಪ್ಪ ಇಲ್ಲ ಅಲ್ಲಿ ಸೀಮೆ ಲಕ್ಕಪ್ಪ ಇಲ್ಲ ಸೀಮೆ ಲಕ್ಕಪ್ಪ ಆಗ್ಬೇಕಾಗಿತ್ತು ಲಕ್ಕಪ್ಪ ಆಗ್ತ ಲಕಪ್ ಆಗಲಿಕ್ಕೆ ಬರಂಗಿಲ್ಲ ಲಕ್ಕಪ್ಪ ಮನ್ಯಾಗ ಇರವು ಹಂಗೆ ನನಗೆ ಜರಾ ಸಂಶಯ ಬಂದದ ರೀಪ್ಪ ಮತ್ತೇನಾತು ನೋಡಿ ಈಕಿಗಿ ಒಂದು ತೆಲಿ ಐತಿ ಹದಿನೆಂಟು ಕೈ ಅದಾವೆ ನಮ್ಗೆ ತಿಳ್ದ ನಾವು ಹೇಳಿವು ಮತ್ತು ರಾವಣಗೆ ರಾವಣಗೆ ಹತ್ತು ತೆಲಿ ಅದಾವೆ ಐದು ಕೈ ರೀ ಇರಬೇಕಾಗಿತ್ತಲ್ಲ ಎಡ್ಡ ಕೈಯಾಕ ಅದಾವು ಒಳಗೊಮ್ಮೆಮ್ಮೆ ಹೇಳ್ತಾನಲ್ಲ ಅವ ಇತ್ತಲ್ರಿ ಸುಮ್ಮ ಇಪ್ಪತ್ತಾಗಬೇಕಾಗಿ ಡಬಲ್ ಆಗ್ಬೇಕಲ್ಲ ಹತ್ತು ತೆಲಿಗೆ ತೆಲಿ ಮುಕ್ರೆ ಹಿಡಿದ್ರೆ ಎರಡ್ ಎರಡು ಕೈ ಅಂದ್ರೆ ಇಪ್ಪತ್ತಾಗಬೇಕಾಗಿತ್ತು ಒಂದು ತೆಲಿ ಐತಿ ಹದಿನೆಂಟು ಕೈ ನನಗೆ ಇಲ್ಲಿ ಇದನ್ನ ವದಾ ಮಾಡ್ಲಕ್ಕಾಗಿ ಹಿಂಗ ಆಗೈತ ಹೇಳೀನಿ ಮತ್ತು ಮತ್ತೊಂದು ಹತ್ತು ತೆಲಗಿ ಎರಡ ಕೈ ಆಕದಾವ ರಾವಣಗ ಇನ್ನ ಯಾಕೆ ಜಾಸ್ತಿ ಇಲ್ಲ ರಾವಣಗ ಇರಬೇಕಾಗಿತ್ತಲ್ಲ ಪರಮಾತ್ಮ ದೊಡ್ಡವ ಪರಮಾತ್ಮ ಅಂದ್ರೆ ಈ ಗಂಡ ಹಾಡವರು ಸ್ವತಃ ಪರಮಾತ್ಮನ ಕುತ್ಕೊಂಡ ತಪ್ಪಾಗ ಇದ್ದಿದ್ದ ಏನತ್ತ ರಾವಣನ ಭಕ್ತಿಗೆ ಒಲ್ಲದ ಪರಮಾತ್ಮ ಬಂದ ಕೇಳ್ತಾನೆ ರಾವಣ ಪ್ರತ್ಯಕ್ಷ ಪ್ರತ್ಯಕ್ಷ ಕೇಳ್ತಾನೆ ಏನ ಕೇಳ್ತಿ ಕೇಳೋ ನೀ ನೀಡ್ಲಾಕ ಬಂದಾನೆ ಅಂದ ಅವಾಗ ಹೇಳ್ತಾನಿವಣ ಕೇಳಲಕ್ಕ ನನಗೇನ ಕಮ್ಮಿ ಐತಿ ಎಲ್ಲ ಐತಿ ನನ್ನ ತ್ಯಾಕ ನಾ ಕೇಳಿದ ಕುಡ್ತನ ನಂಗೆ ಮಾತು ಕೊಟ್ಟ ಕೇಳ್ತಾನೆ ಪರಮಾತ್ಮ ಅವಾಗ ಏನ ಕೇಳ್ತಿ ಕೇಳ ಅಂದಾಗ ವಸ್ತ್ರ ಮುತ್ತ ರತ್ನ ನನ್ನ ಕಡೆ ಎಲ್ಲ ಐತಿ ನನ್ನ ತ್ಯಾಕ ಒಂದಾಗಿಲ್ಲ ಇಲ್ಲ ಐತಿ ಯಾವ್ದ ನಿನ್ನ ಹ್ಯಾತಿ ಪಾರ್ವತಿ ಬೇಕಾಗಿ ಹೇಳಕ್ಕಿನ್ನ ಕೊಟ್ಟು ಕಳಿಸ್ ಲಂಕೆ ನನ್ನ ಸಂಗಾಟ ಅಂದ ಪರಮಾತ್ಮ ದೊಡ್ಡವನ್ರಿ ಪರಮಾತ್ಮ ದೊಡ್ಡವಿದ್ದ ಮತ್ತು ಒಂದು ಮಾತು ಹೇಳಿ ಹೊಲಗಳು ನೋಡ್ಲಾಕ ಹೋಗ್ತಿವ್ರಿ ನಾವು ಹೊಲಗಳು ಸುದ್ದಿ ಮಾಡ್ಲಾಕ ಹೋಗ್ತಿವ್ರಿ ಅಂದ್ರಿ ಒಂದೋ ಹೊಲ ಸುದ್ದಿ ಇಟ್ಟುಕೊಳ್ಳ್ದಾಗೋತ್ತಿನ ಮತ್ತೊಂದು ಹೊಲ ನಿನ್ನ ಕೈಯಾಗ ಹೆಂಗೆ ನಡೀತದೆ ಹೋಗ ಯುದ್ಧದ ಒಂದು ಹೊಲ ನಮ್ಮ ಮತ್ತೊಬ್ಬರ ಸಂಘಟ ಧನ್ ಹತ್ತ ಹತ್ತಿರ ರಾವಣ ಬಂದ ಕೇಳ್ದಾಗ ಪಾರ್ವತಿನ ಕಳಿಸ್ಕೊತದ ಹಿಂಬಾಲ ನೀ ಹೆಂಗ ಸುದ್ದ ಮಾಡ್ತಿ ಹೊಲಗಳ ಮೆಟ್ಟಿಗೆ ಹಚ್ಚೋದು ಬಾಳ ರೀತಿ ಆದ್ರೆ ಹೊಲಾ ಕುತ್ಕೊಂಡು ಎತ್ತೋಣ್ಣ ಬಾಳ ಜಾಗಣ ಮೆಟ್ಟಿಗೆ ಹೆಚ್ಚಾವ್ರಿ ಮತ್ತರಂಗ ಸತ್ತು ಹೋಗಿತ್ತಿದ ಯಾರ ಸತ್ಯವಾನ ಸತ್ತಿರುವಂತ ಗಂಡನ ಪ್ರಾಣ ಮರಳಿ ತಂದು ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ನಾ ಸಾವಿತ್ರಿ ಅಥವಾ ಜಯ ಗಳಿಸ್ ಗಂಡನ ಪ್ರಾಣ ತಂದು ನಾವ್ ಮೆಟ್ಟಿಗೆ ಹಚ್ಚಿ ಮಕ್ಕಳ ಸತ್ತು ಹೆಣ್ತಿ ಪ್ರಾಣ ತಂದು ನಿಮ್ಮ ಗಂಡ ಹಾಡೋರೊಳಗೆ ಯಾವ ಮೆಟ್ಟಿಗೆ ಹಚ್ಚಿರಿ ಹೇಳ್ರಿ ಮುಂದಿನ ಸಂದಿ ಆಟ ಗೋದು ಮುರಿಗೆ ಹಾಕವ್ರ ಅಲ್ಲಿ ಸಾಯಕ್ ಸತ್ಳು ಮತ್ತಿನ ಹಾಕ್ತಾನು ಚಟ ಐತೆ ರೀ ನೋದು ಅದು ಎಲ್ಲಾ ಕಡೆ ನಡ್ದಿಲಿ ಆಲ ಮೇಲೆ ಊರಾಗ್ ನೆಡಿಂಗಿಲ್ಲ பத ஒட்டித்த சரி ச்வாமி சப்த பவுழியாக வருவாத குரு மடி வாழக மடி வாழக பக்தியிலே துடுக்கொன்ற மெச்ச ಜಳ ಜಳ ನೀವ ಹಾಕ ಬ್ಯಾಡು ಮಾಡ ಜೀವ ಗಂಡ ಭಾಗಪದ ಹೇಳ ಬ್ಯಾಡ ಸುಳ್ಳ ಸುಳ್ಳ ಗುರುವಿನ ತ್ಯಾಕ ದುಡ ದುಡ್ಕೋಬೇಕತ್ರಿಪ ಗುರುವಿನ ತ್ಯಾಗ ಕರೆ ಗುರು ಎಲ್ಲರಿಗೆ ಒಂದೊ ಲೆಕ್ಕಲಿ ಇರಬೇಕು ಅವನ ತ್ಯಾಗ ದುಡ್ಕೋಬೇಕು ಈಗ ಜಾತ್ರೆ ಕೇತ್ರಿಯು ಎಲ್ಲ ಮಾಡಬೇಕಾಗಿ ಅದಕ್ಕ ಅರು ಅನ್ನುವಂಥದ್ದು ಮರು ಆಗಿರ್ತತಿ ಹೊಳ್ಳದ ಅರು ಅಂತ ಹೇಳಿ ಇಂಥ ಜಾತ್ರೆ ಕೇತ್ರಿ ಮಾಡಬೇಕಾಗಿ ಅರು ಅನ್ನುವಂಥದ್ದು ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತದ ಅದೇ ಅರು ಯಾನ ಮರು ಆಗಿರ್ತ ಮರು ಆಗಿರುವಂತ ಮತ್ ಅವರು ಆಗ್ಲಿ ಹೇಳಿದ್ ಇಡಬೇಕಾಗ್ಯದ ಅದಕ್ಕೆಪ್ಪ ಗುರುವಿನ ಮಾಡ್ಕೋಬೇಕು ಗುರು ಯಾವಾಗ ಯಾವಾಗ ಮಗುವಿಗೆ ತಿಳುವಳಿಕೆ ಬಾಂದ ಮ್ಯಾಲ ಅರು ಮಗುವಿಗೆ ಕೂಸಿಗೆ ಅರು ಬಂದ ಮ್ಯಾಲ ಗುರು ಗುರು ಅರು ಬರುಕಿತ್ತ ಮೊದಲ ಆ ಕೂಸಿಗೆ ತಾಯಿನ ಗುರು ಹೌದ್ ಒಂದು ಮಾತು ಬಾಗ ಪಜಾ ಏನತ್ತ ಮನೆಯಾಗ ಹೆಣ್ ಹುಡುಕಬೇಕಾದ್ರೂ ಮಗ ಇದ್ದಾಗ ನ ಹೆಣ್ ಹುಡುಕ್ಬೇಕಾಗತೀ ಹಂಗ ಅಪ್ಪ ಇದ್ದಾಗ ಅವ ಅವನ್ಲಿ ಅಪ್ಪ ಅಲ್ಲತ್ತ ಮಗ ಇದ್ದ ಬಳಕನ ಹೆಣ್ಣು ಹುಡುಕಬೇಕಾಗತತಿ ಮನ್ಯಾಗ ಮಗ ಇರ್ಲಿಕ್ಕ ಹೆಣ್ಣು ಹುಡ್ಕಲಾಕ ನಡಿಯಂಗಿಲ್ಲಾತ ಹೇಳ ಮೊದಲು ಮಗ ಅಂದ್ರ ಮನ್ಯಾಗ ದೊಡ್ಡಅಡ ಮಗ ಆಗಬೇಕಾದ್ರು ಈ ಮಗನ ಅವಕ್ಕೆ ಅವನ ಹತ್ತಿರಬೇಕಲ್ಲ ಅಲ್ಲಿ ಅವ್ರ ಅಟ್ಟ ಹುಟ್ಟಿಸ್ತಾರ ಏನ ಬಣ್ಣ ಬಿಟ್ಟಿ ಅಂದ್ ಬೀಳತ ಮಗ ಒಬ್ಬನ ಕಡಿಯಾಕ ಇಲ್ಲಲ್ಲ ಮಗ ಮಗ ಹುಟ್ಬೇಕಾದ್ರೂ ಮತ್ತೊಂದು ಹವಾ ಬೇಕ ಒಂದು ಹೆಣ್ ಬೇಕ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರೆ ಹೆಣ್ಣು ಬೇಕ ಪ್ರಪಂಚ ಮಾಡಿ ಪಾರಮಾರ್ಥ ಗಾಣಬೇಕಾಗ್ಯದ ಡೈರೆಕ್ಟ್ ಮ್ಯಾಗ ಒಂದು ಕ್ಯಾಮಿ ಅರ್ಬಿ ಹಾಕೊಂಡು ಕೊಳ್ಳಾಗ ಒಂದು ನೂರಾ ಎಂಟದ್ ರುದ್ರಾಕ್ಷಿ ಮಾಲಿ ಹಿಡ್ಕೊಂಡ ಮುಕ್ತಿ ಕಾಣ್ತಾನಂದ್ರ ಮುಕ್ತಿ ಅಂದ್ರ ಮುಕ್ತಿ ಇಲ್ಲ ಇಲ್ಲ ಪ್ರಪಂಚ ಮಾಡು ಪಾರಮಾರ್ಥ ಆಗ್ತದ ಪ್ರಪಂಚ ಮಾಡಿದ್ರೆ ಅವಂಗ ಪಾರಮಾರ್ಥ ಅಲ್ಲ ಭೂಮಿ ಒಳಗ ನೆಟ್ಟ ಮೋಕ್ಷ ಆಗಂಗಿಲ್ಲ ಹಂಗ ಇದು ಹೊಲದ ಇನ್ನೊಂದು ಮಾತ್ರಿಪ್ಪ ಗುರುವಿನ ಮಾಡ್ಕೋಬೇಕು ಗುರು ಎಲ್ಲರಿಗೆ ಒಂದು ಲೆಕ್ಕಲಿ ಇರಬೇಕು ಪಾಂಡವರಿಗೆ ಒಂದು ಲೆಕ್ಕ ಬ್ಯಾರೆ ಹಿಡಿಸಿದೀ ಏಕಲವ್ಯ ಒಂದು ಲೆಕ್ಕ ಬ್ಯಾರೆ ಹಿಡಿಸಿದಿ ನೀ ಹೆಂಗ್ ಗುರು ದೊಡ್ಡವಾಗ್ತಿ ನಿಮ್ಮ ಗುರು ದ್ರೋಣಾಚಾರಿ ಪಾಂಡವ್ರಿಗೆ ವಿದ್ಯ ಕಲಸ್ತಿದ್ದಿ ಏಕಲವ್ಯ ಹೋಗ್ತಾ ನನಗೂ ವಿದ್ಯಾ ಕಲಸಿರಿ ಗುರುವೇ ಹೋದಾಗ ವಿದ್ಯೆ ಕಲಸಿಲಿಲ್ಲ ಬರೇ ಮರಳಿ ಕಳಿಸಿದ ಏಕಲವ್ಯ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ ಅದೇ ಹಾದಿ ಹಿಡಿದ ಪಾಂಡವರ ನಾಯಿ ತಗೊಂಡ ಬ್ಯಾಟಿ ಆಡ್ಲಾಕ ನಡೆದಿದ್ರು ಏಕಲವ್ಯನ ವಾಸ ನೋಡಿ ನಾಯಿ ಬಗಳತಾವ ಅವಾಗ ಇವ ಏಕಲವ್ಯ ವಿಚಾರ ಮಾಡ್ತಾನೆ ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ ಪ್ರಾಣ ಹತ್ಯೆ ಆಯ್ತು ಅಂದ್ರೆ ಪಾಪ ಆಗ್ತೈತಿ ಪಾಪ ಕಟ್ಕೋಬಾರ್ದಂತ ಹೇಳಿ ಬಾಣಿನಿಂದ ಬಾಯಿಜಾಳಿಗೆ ಹಾಕಿಬಿಟ್ಟು ನಾಯಿ ಬಾಯಿಗೆ ಅದೇ ಬಾಯಿಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಬಂದು ಪಾಂಡವರೊಳಗೆ ಅರ್ಜುನಗೆ ಸಿಟ್ಟು ಬಾಳ ಬರ್ತದೆ ನೋಡಿ ನಮ್ಮ ಇಂಥ ವಿದ್ಯೆ ಐತಿ ನಮ್ಮ ದ್ರೋಣಾಚಾರ್ಯ ಕಡೆ ಮಾತ್ರ ಇಂಥ ವಿದ್ಯೆ ಅವಂಗ ಕಲೀಶನಂದ್ರೆ ಇದು ದ್ರೋಣಾಚಾರ್ಯನು ಕಲಿಸ್ಯಾನ ಕಲಿಸ್ಯಾನು ಅಂತ ಬಾಯಿಗೆ ಬಂದಂಗ ಬೇಯ್ಲ ಕತ್ತ ಅವಾಗ ಹೇಳತಾನ ನಾ ವಿದ್ಯಾ ಕಲಿಸಿಲ್ಲ ಬಂದಿದ್ದ ತಿರಿಗಿ ಹಚ್ಚಿ ತಿರಿ ಕಳಿಸಿ ನಾ ವಿದ್ಯಾ ಕಲಿಸಿಲ್ಲ ಅಂದಾಗ ಅವಾಗ ಅರ್ಜುನ ಹೇಳತಾನ ಗುರುವೇ ನೀನು ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯ ಮಾಡಿ ತೋರಿಸುದಿತ್ತಂದ್ರೆ ಈಗಿಂದ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬಾ ನನ್ನ ಎದುರಿಗೆ ಅಂದ್ರೆ ತಿಳ್ಕೊತ ನೀ ವಿದ್ಯಾ ಕಲಿಸಿಲ್ಲ ಅಂದ ಅವ ಒಂದ್ ಎರಡು ಸಣ್ಣ ಹುಡುಗರು ಇದ್ದು ಹುರುಟು ಬುದ್ಧಿ ಇದ್ದು ದ್ರೋಣಾಚಾರಿ ಗುರು ಇದ್ದಲ್ಲ ದೊಡ್ಡವಿದ್ದ ಒಂದ್ ವಿದ್ಯಾ ಕಲ್ಸಲ್ದಂತ ಶಿಷ್ಯನ ಹೆಬ್ಬಟ್ಟು ಕಡೆಕೋತಿ ಅಂದ್ರ ಮದರಿ ಭಾಗ ನೀ ಹೆಂಗ ಗುರು ಆಗ್ತಿ ಗುರು ದೊಡ್ಡ ಗರ ಗುರು ಗುರು ಹಚ್ಚ ನೋಡ್ರಿ ಎಂಟ್ರದ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಏ ನಡೆಯೋ ಹಾದಿ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಏ ಹಾದಿ ಹಿಮಾಲಯ ಕೆಲದಂಬ ಮಾಡಿ ಅಸಲ ಮೀರಿದು ಒಂದ ರಾಕ್ಷಸಿ ಐತಿ ನಾನು ನೋಡಿನಿ ಮೊದಲ ಪರ್ವತ ಹಿಮಾಲಯ ತೆಲದಂಬ ಮಾಡಿ ಅಸಲ ಮಾರಿ ಉತ್ತರ ಕಡಿ ಮಾಡಿ ಮಾಲೆಗ್ಯಾದ ದಕ್ಷಿಣ ಕದರ ಕಾಲ ಮಾರಿ ಉತ್ತರ ಕಡಿ ಮಾಡಿ ಮಲಗ್ಯಾದ ದಕ್ಷಿಣ ಕದರ ಕಾಲ ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಪಲ್ಲ ಪಾರ ಒಂದ ಹುಟ್ಟದೋ ಅದಕ್ಕ ಹೆಸರು ಹೇಳೋಬೇಡೋದಿ ಎಲ್ಲ ಯಾರ ಮಗಳ ಅಮ್ಮ ಹೇಳಪ್ಪ ಯಲ್ಲ ಪಾರವಂದ ಹುಟ್ಟ ಅದಕ್ಕೆ ಹೇಳೋ ಬಿಡೋದಿಲ್ಲ ಸಾವಿರಾನಿ ಖುಸಿನ ಕೊರಳಾಗ ಹಾಕೇಳ ಸಾವಿರಾನಿ ಖುಸಿನ ಕೊರಳಾಗ ಹಾಕೇಳ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಕುಂಭಕರ್ಣಗೇನಾಗಬೇಕು ಕೇಳಪ್ಪ ಯಲ್ಲ ಕೊಂಬನಂತೆ ದುಡುಕಿ ಬೀಳುವ மோட்ச படுக்கோக்கரி தம்மா சர்லா மோட்ச படுக்கோக்கரி தம்மா ஏன் கேள்வா நோட்ரி கவி ಹಾದಿ ಹಿಡದ ಹಾಡು ತನ್ನಡಿಯೋ ಹಾದಿ ಬಿಡುವುದಲ್ಲ ಹಾದಿ ಬಿಟ್ರೆ ಅಲ್ಲ ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿ ನಿಮ್ ಮೊದಲ ಪರ್ವತ ಹಿಮಾಲಯ ತೆಲದಂಬ ಮಾಡಿ ಅಸಲ ಎಲ್ಲ ಪರ್ವತದೊಳಗೆ ಹಿಮಾಲಯ ಪರ್ವತ ಅಂದ್ರೆ ದೊಡ್ಡದ ಹೇಳ್ತಾರೆ ಅಂತ ತೆಲದಂಬ ಅಂತ ಪರ್ವತ ತನ್ನ ತೆಲದಂಬ ಮಾಡಿ ಇಟ್ಟುಕೊಂಡಿದ್ದಳು ಅದಕ್ಕೆ ಅಕ್ಕಿ ಹೆಸರು ಏನ ಮತ್ತ ಕುಂಭಕರ್ಣಗ ಆ ರಾಕ್ಷಸಿಗೆ ಏನು ಸಂಬಂಧ ಆಗಬೇಕ ಆಕಿ ಒಂದು ಗಂಡು ಹಡದಾಳ ರಾಕ್ಷಸಿ ಆ ಕೂಸಿನ ಕೊಳ್ಳಾಗ ಒಂದು ಸಾವಿರ ಆನೆ ರುಂಡ ಉಂಡಾ ಕಡದ ಮಾಲಿ ಮಾಡಿ ಹಕ್ಕೇಳತ್ತದ ಕೊಳಾಗ ಕೂಸ ವಿಚಾರ ಮಾಡ್ರಿ ಅಂದ್ರೆ ನೀರು ಉಂಡ್ರ ಏನೂಂದ್ರದ ಇರ್ತೈತಿ ಮ ಉಂಡ ಒಂದು ಸಾವಿರ ರುಂಡ ಹಾಕ್ಯಾಳಂದ್ರೆ ಅಂದ್ರೆ ಕೂಸಿಡದ ಹೊಡದ್ ಇರ್ಬೇಕದ ಕೂಸ ಹ ಬರೇ ಬರೆವನ ಆನೆ ರುಂಡದೊಳಗನ ಒಂದು ಮನುಷ್ಯ ಮುಚ್ಚತೈತಿ ಒಂದು ಸಾವಿರ ಆನೆ ರುಂಡ ಹಾಕತಾಳ ಅಂದ್ರೆ ಅದು ಕೂಸರಿ ಹೆಡೆ ದೊಡದಿರಬೇಕು ಅಂದ್ರೆ ಹೆಸರು ಏನು ಅಂತ ಕೇಳತಾರೆ ಪಾ ಹೇಳ್ತಾರೆ ನಮಗೂ ಏನೇನೋ ಕ್ಯಾಲಿ ಒಳಗೆ ಕೇಳ್ಯಾರ ಪಾ ಏನಂತ ಹೇಳಿ ಹ ಯಾರ ಒಬ್ಬ ಹಾದಿನ ಹೊತ್ತುಕೊಂಡು ನಡೆದಿತ್ತು ಹಾದಿ ಹೊತ್ತ ಒಬ್ಬ ಒದಿಯಕ ನಡೆದ ಪಾದಿಟ್ಟ ಪಾ ತಳ್ಕ ಮುಂದ್ರಿ ಸೋದ ಮಾಡಿ ಒಬ್ಬ ಸುದ್ದಿ ತಂದನ ಹೋಗಿದ ಸಿಗತ್ತಾಳಕ ಶರೀರ ಒಳಗೆ ಹೇಳತ್ತೀರಿ ಮತ್ತ ಏನ್ ಹೇಳತ್ತಾರ ಅಧ್ಯಾತ್ಮ ಹಾ ಒಡ ಈ ಶರೀರ ಒಳಗೆ ಹೇಳತ್ತೀರಿ ಯಾವ ಹಾದಿರಿ ಯಾವ ಹಾದಿ ನೋಡು ಇದು ಶರೀರ ಒಳಗೆ ಅಜ್ಞಾನ ಅನ್ನುವಂತ ಹಾದಿ ಬಿಟ್ಟಕಿಸಿಂದ ಕಿಸಿಂದ ಜ್ಞಾನ ಅನ್ನುವಂತ ಹಾದಿ ಹಿಡಿಬೇಕಾದ್ರೂ ಇದ್ರೊಳಗ ಬರಬೇಕು ಎಲ್ಲ ಇಲ್ಲ ಇದನ್ನ ಬಿಟ್ಟ ಕಡಿಯಾಕ ಜಾಗನ ಇಲ್ಲ ಇಲ್ಲ ಇದ್ರೊಳಗ ಜ್ಞಾನ ಐತಿ ಹಳೆ ಅಜ್ಜಾನು ಐತಿ ಹಾದಿ ಒಳಗ ಹಾದಿ ಬಹಳ ಕುಲ ಹಾದಿಗಳಿಗೂ ಬೇರೆ ಬಾಲ್ಯ ಯೌವನ ಮುಪಾವಸ್ತಿ ಇವು ಇವು ಹಾದಿಗಳಿಗೂ ಬೇರೆ ಈ ಶರೀರ ಒಳಗನ ಆಗಬೇಕಾದ್ರೆ ಒಂದ್ ಜ್ಞಾನ ಒಂದ್ ಅಜ್ಞಾನ ಇದ ಹಾದಿ ಹೊತ್ಕೊಂಡು ಹೋಗಬೇಕಾಗ್ತತಿ ಇದ್ರೊಳಗ ನಿರ್ವಹ ಇಲ್ಲ ನಿರ್ವಹಣ್ ಹೇಳಿ ಏಳು ಸೀಮೆಯಾಗ ಬಂದು ತೊಳಕ ಬಿದ್ದೀ ಏಳು ಸೀಮೆ ಅಂದ್ರ ಇದ ಸೀಮೆ ಯಾವುದು ಏಳು ಪದರ ಸೀರೆ ಬಂದ ತಲಕ ಬಿಳಬೇಕಾಗೈತಿ ಏಳು ಪದರ ಚರ್ಮ ಇದು ಏಳು ಪದರ ಚರ್ಮ ಅದಕ್ಕೆ ಏಳು ಸಿಹಿಬೇಕಾಗೈತಿ ಯಾವ್ಯಾವ ಚರ್ಮ ಸುಭಿಚ ಸುವಿಚರ್ನ ತನುಮನಸ ಆಸಂ ಶಕ್ತಿ ಸತ್ವಾಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂತ ಏಳು ಪದರ ಸೀರಿ ಚರ್ಮದಾಗನ ಬಾಳ ತಳಕ ಬಿಳಬೇಕಾಗಿತ್ತು ತಳಕ ಮಳಕ ಇಲ್ಲೇ ಇದನ್ನ ಬಿಟ್ರೆ ಕಡಿಯ ಕೆಲಸ ಇಲ್ಲ ಎಲ್ಲೇ ಹೋದ್ರು ಮತ್ತಿನ ಐದು ತತ್ವ ಆಗ್ಯಾವತ್ರಿ ಇದ್ರೊಳಗತ್ ಹೇಳತಾರೆ ಅವೇ ಪೃಥ್ವಿ ಆಪ ತೇಜ ವಾಯು ಆಕಾಶ ಅದೇ ತತ್ವದಿಂದ ಯಾವತಿದ್ ಹಿಂಗ ಅದಕ್ಕೆ ಬಾಳೆ ಏನಿಲ್ಲ ಒಂದ ಮಾತು ಕೇಳಿದ್ರಿ ಭಾಗ ಪದ ಜಾಗ ಏನತ್ತ ರಾವಣಗ ಹತ್ತು ಕರೆ ಇಪ್ಪತ್ತು ಕೈ ಇರ್ಬೇಕಾಗಿತ್ತು ಬರೀ ಎರಡು ಕೈ ಯಾಕೆ ಹಾಕ ಕಾರಣಕ್ಕದ ಅವರು ಹೇಳ್ತಾರ ಏನಂತ ಹೇಳಿ ಅಕ್ಕ ಮಾದೇವಿದ ವಚನ ನಿಮ್ ವಚನ ಹೇಳ ವಚನದೊಳಗೆ ಅಕ್ಕ ಮಾದೇವಿ ಹೇಳಿ ಏನಂತ ಹೇಳಿ ಎಲ್ಲ ಇದು ಈ ಶರೀರ ಮೇಲೆ ಇದನ್ನ ಯಾರ ಉಂಡ್ರಿ ಏನ ಯಾರ ಬಿಟ್ರೆ ಏನ ಶರೀರ ಕಮ್ಮಿ ಐತೆ ನಿಮ್ ಅಕ್ಕ ಮಾದೇವಿ ಹೇಳು ಜೀವ ಅಂದ್ರ ದೊಡ್ಡದ ಐತೆ ಹೇಳಿ ಹಣ್ಣನ್ನು ಅಂದ್ರೆ ಮರವನ್ನು ಕಡಿದ ಮೇಲೆ ಹಣ್ಣನ್ನು ಯಾರು ತಿಂದಾರೇನೋ ಅದಕ್ಕೆ ಗಾಂಡ್ ಇರ್ಲಿಲ್ಲ ಅಂದ್ರ ಹೆಣ್ಣನ್ ಯಾರ ಆಡಿದ್ರ ಏನು ಅಂದ್ರೆ ಗಾಂಡ ದೊಡ್ಡವ ಗಾಂಡ ದೊಡ್ಡವ ಗಾಂಡ ಇರ್ಲಾರ ಹೆಣ್ಣಿತ್ತಂದ್ರೆ ಅದನ್ನ ಯಾರ ಆಳಿದ್ರ ಏನೋ ಅಂತ ಕೇಳಿ ಹಂಗೇನಿಲ್ಲ ಅದ ಹೆಣ್ಣಿನ ಆಳ್ ಐದು ಮಂದಿ ಪಾಂಡವರು ನಿಂತಿದ್ರೆ ಸಾಲು ಹಚ್ಚಿ ಮಹಾಭಾರತ ಇದ್ದದ ಮಹಾಭಾರತದಾಗ ನೋತಿದ್ರೆ ಯಾವಾರ ಹಾ ಅಣ್ಣ ಒಬ್ಬ ಅರ್ಜುನ್ ಒಬ್ಬ ತಂದನ ತಿಳಿಕೆ ಎಲ್ಲರೂ ಬಿಡಬೇಕಾಗಿತ್ತಲ್ಲ ನಾಲ್ಕು ಮಂದಿ ಹಿಂದಕ್ಕೆ ಸರಿಬೇಕಾಗಿತ್ತು ಆಳವ್ ಅಲ್ಲ ಮತ್ತೆ ನಾಲ್ಕು ಮಂದಿ ಒಂದು ಗಂಟೆನು ಬಿಳುವುದೇನು ಕೊಳೆಂಬಿತ್ತು ಇವ್ರಿಗೆ ಒಬ್ಬ ಇದ್ದಿಲ್ಲ ತಂದವ ನಾಲ್ಕು ಮಂದಿ ಹೋಗಿ ಗಂಟೆಗಳು ಕೊಳೆಂಬ ಈ ನಾಲ್ಕು ಮಂದಿರ ಪಾಡಗಿತ್ ಹಾ ಏನೋ ನಾಲ್ಕು ಮಂದಿ ಇದ್ರೆ ಅವರು ಬಂದ್ ಬೀಳ ಬೀಳವ್ರ ಇರ್ಲಿ ಅವ್ರಿಗೆ ಹೇಳಾರ ನಡೀರೀ ಕೂಡ್ರಿ ಅವ್ರಿಗೊಂದ್ಸಂದ್ ಹೋಗ್ಲಿ